ಇಲ್ಲ, ಜೋರಾಗಿ ನನ್ನ ಜೊತೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಗಣಪತಿ ಬಪ್ಪ, ಗಣಪತಿ ಬಪ್ಪ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ವಂದೇ ವಂದೇ. ನೀವು ತಡಿದೇ ಬಿಟ್ರೆ ನಾರ್ಮಲ್ ಆಗಿರ್ತೀವಿ, ತಡೆದ್ರೆ ಬೆಂಕಿ ಆಗ್ತೀವಿ. ಇದು ಹಿಂದೂಗಳ ಶಕ್ತಿ. ಮಿತ್ರ, ಹಿಂದೂಗಳ ಬಗ್ಗೆ ಒಂದ್ ಮಾತಿದೆ, ಹಿಂದೂಗಳ ಬಗ್ಗೆ ಒಂದ್ ಮಾತಿದೆ, ಮಲಕ್ಕೊಂಡ್ರೆ ಕುಂಭಕರ್ಣ, ಎದ್ರೆ ಆಂಜನೇಯ ಅಂತ. ಹೀಗಾಗಿ ಮಲಗಿದ್ದಾಗ ಸೈಲೆಂಟ್ ಆಗಿ ಬಿಟ್ರೆ ನೀವು ಉಳಿತೀರಾ, ನಾವು ಆರಾಮಾಗಿರ್ತೀವಿ. ಎಬ್ಬಿಸಿ ಕೆಣಕಿ ಎಬ್ಬಿಸಿದ್ರೆ ಮಾತ್ರ ಆಂಜನೇಯನಂತೆ ಗದೆ ಹಿಡ್ಕೊಂಡು ಪ್ರಹಾರ ಮಾಡದೆ ಅನ್ನೋದನ್ನ ಹಿಂದೂ ಸಮಾಜ ಯಾವತ್ತೂ ತೋರಿಸಿದೆ. ಇವತ್ತು ನಿನ್ನೆ ಅಲ್ಲ ಮಿತ್ರ, ಇವತ್ತು ನಿನ್ನೆ ಅಲ್ಲ, ಹಿಂದೂ ಸಮಾಜ ಉದ್ದಕ್ಕೂ ಕೂಡ ನಾವ್ ಯಾವಾಗ್ಲೂ ಶಾಂತರೇ, ಶಾಂತಿ ಪ್ರಿಯರು. ನಿಜವಾದ ಶಾಂತಿ ಪ್ರಿಯವಾಗಿರುವಂತ ಸಮಾಜ, ಧರ್ಮ ಅಂತ ಯಾವ್ದಾದ್ರು ಇದ್ರೆ ಅದು ಹಿಂದೂ ಧರ್ಮ, ನಿಜವಾದ ಶಾಂತಿ ಪ್ರಿಯ ಸಮಾಜ. ಆದ್ರೆ ಯಾವಾಗ ತುರ್ಕರು ದಾಳಿ ಮಾಡಿದ್ರು, ಯಾವಾಗ ಅಫ್ಘನ್ರು ದಾಳಿ ಮಾಡಿದ್ರು, ಯಾವಾಗ ಮೊಘಲರು ದಾಳಿ ಮಾಡಿದ್ರು, ಆಗ ಮನೆ ಮನೆಯಲ್ಲಿರುವಂತ ಹಿಂದೂ ಜಾಗೃತನಾದ, ನಿರಂತರವಾಗಿ ಹೋರಾಟ ಮಾಡಿ ಮತ್ತೊಮ್ಮೆ ಹಿಂದೂ ರಾಷ್ಟ್ರವನ್ನ ಸ್ಥಾಪಿಸಿದ್ದಿದೆಯಲ್ಲ, ಅದು ಹಿಂದುವಿನ ಆಕ್ರೋಶದ ಕಾರಣಕ್ಕೋಸ್ಕರ. ಮಿತ್ರ, ಕರ್ನಾಟಕದಲ್ಲಿ ಕಳೆದ ಕೆಲವಾರು ದಿನಗಳಿಂದ ಏನಾಗಿದೆ? ಕರ್ನಾಟಕದಲ್ಲಿ ಕಳೆದ ಕೆಲವಾರು ದಿನಗಳಿಂದ ನಾನು ಯಾವುದೇ ಪಕ್ಷದ ಪರವಾಗಿ ವಿರೋಧವಾಗಿ ಮಾತನಾಡೋದಿಲ್ಲ, ಆದ್ರೆ ಎಲ್ಲರೂ ಪ್ರಜ್ಞಾವಂತರಿದ್ದೀರಿ. ಯಾವುದಾದ್ರೂ ಪಕ್ಷ ಅಧಿಕಾರಕ್ಕೆ ಬಂದಾಗ ನಮಗೆ ಮುಸಲ್ಮಾನರು ಓಟ್ ಹಾಕಿದ್ರು, ಹೀಗಾಗಿ ಇದು ಮುಸಲ್ಮಾನರ ರಾಜ್ಯ, ಮುಸಲ್ಮಾನರು ಅಧಿಕಾರಕ್ಕೆ ತಂದಿರುವಂತ, ಆಡಳಿತಕ್ಕೆ ತಂದಿರುವಂತ ಪಕ್ಷ ಅಂತ ಯಾರಾದ್ರೂ ಹೇಳ್ಕೊಳ್ತಾರೇನ್ರಿ? ಆದ್ರೆ ಕರ್ನಾಟಕದಲ್ಲಿ ಮುಖ್ಯಮಂತ್ರಿಗಳು ಹೇಳಿದ್ರು, ಕರ್ನಾಟಕದಲ್ಲಿ ಗೃಹ ಸಚಿವರು ಹೇಳಿದ್ರು, ಕರ್ನಾಟಕದ ಪ್ರತಿಯೊಬ್ಬ ಸಚಿವರು ಹೇಳಿದ್ರು, ನಮಗೆ ಓಟ್ ಹಾಕಿರೋದು ಮುಸಲ್ಮಾನರು, ಹೀಗಾಗಿ ಇದು ಮುಸಲ್ಮಾನ ಸರ್ಕಾರ ಅಂತ. ಹೇಗೆ ಒಪ್ಕೊಳ್ತೀರಾ ಇದನ್ನ ಮಿತ್ರ? ಇದನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶಕ್ಕೆ ಸಂವಿಧಾನ ರಚನೆ ಮಾಡಿದಾಗ ಎಲ್ಲರಿಗೂ ಸೇರಿದ ರಾಷ್ಟ್ರವನ್ನಾಗಿ ಮಾಡಿದ್ರು. ಆದ್ರೆ ಮುಸಲ್ಮಾನರು ಅಧಿಕಾರಕ್ಕೆ ತಂದಿರುವಂತ, ಆಡಳಿತಕ್ಕೆ ತಂದಿರುವಂತ ಸರ್ಕಾರ ಇದು ಅಂತ ಹೇಳಿದ್ರಲ್ಲ, ಆ ಕಾರಣಕ್ಕೆ ಮುಸಲ್ಮಾನರಿಗೆ ಒಪ್ಪಿಗೆ ಇದ್ರು. ಮನೆಯಲ್ಲಿಡಬೇಕಾಗಿರುವ ಗಣೇಶನನ್ನ ನಾವು ಬೀದಿಗೆ ತರಬೇಕು. ಯಾಕೆ ಅಂದ್ರೆ ಗಣೇಶ ಬೀದಿಗೆ ತಂದು ಬಂದ್ರೆ ದೇಶಕ್ಕೆ ಸ್ವಾತಂತ್ರ್ಯ ಬರುತ್ತೆ ಅಂತ. ಮಿತ್ರ ನೆನ್ಪಿಟ್ಕೊಳ್ಳಿ, ಗಣೇಶ ಬೀದಿಗೆ ಬಂದ, ದೇಶಕ್ಕೆ ಸ್ವಾತಂತ್ರ್ಯ ಬಂತು. ಗಣೇಶ ಬೀದಿಗೆ ಬಂದ, ದೇಶಕ್ಕೆ ಸ್ವಾತಂತ್ರ್ಯ ಬಂತು. ಈಗ ಇಲ್ಲಿನ ಸರ್ಕಾರ ಗಣೇಶನನ್ನ ಪೊಲೀಸ್ ವ್ಯಾನ್ ಅಲ್ಲಿ ಕೂರಿಸಿದೆ. ಈ ದೇಶ ಹಿಂದೂ ರಾಷ್ಟ್ರ ಆಗೋದಕ್ಕೆ ಮೂಲ ಬೀಜವನ್ನ ಇಲ್ಲಿನ ಸರ್ಕಾರ ಹಾಕಿದೆ. ಹಿಂದೂ ರಾಷ್ಟ್ರ ಅಂದಾಗ ಅನೇಕ ನನಗೆ ಪ್ರಶ್ನೆ ಮಾಡ್ತಾರೆ, ಭಾರತ ಹಿಂದೂ ರಾಷ್ಟ್ರನ? ಹಿಂದೂ ರಾಷ್ಟ್ರ ಆಗಿತ್ತು, ಹಿಂದೂ ರಾಷ್ಟ್ರ ಇದೆ, ಮುಂದೆಯೂ ಹಿಂದೂ ರಾಷ್ಟ್ರವಾಗಿರುತ್ತೆ ಭಾರತ. ಎಲ್ಲಿಯವರೆಗೂ ಭಾರತ ಹಿಂದೂ ರಾಷ್ಟ್ರ ಆಗಿರುತ್ತೋ ಅಲ್ಲಿಯವರೆಗೂ, ಯಾರಾದ್ರೂ ಇಲ್ಲಿ ಮುಸಲ್ಮಾನರಿದ್ರೆ ತಿಳಿದಿಟ್ಕೊಳ್ಬೇಕು ಮಿತ್ರರೇ, ಎಲ್ಲಿಯವರೆಗೂ ಭಾರತ ಹಿಂದೂ ರಾಷ್ಟ್ರವಾಗಿರುತ್ತೋ ಅಲ್ಲಿವರೆಗೂ ಮುಸಲ್ಮಾನರು ನೆಮ್ಮದಿಯಿಂದ ಇರ್ತಾರೆ. ಇಲ್ದೆ ಹೋದ್ರೆ ನೆಮ್ಮದಿಯಿಂದ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಯಾವತ್ತು ಹಿಂದೂಗಳು ಸೈಲೆಂಟ್ ಆಗ್ತಾರೋ ಅವತ್ತು ಮುಸಲ್ಮಾನರು ಅವರವರಲ್ಲೇ ಬಡ್ದಾಡ್ತಾರೆ. ಮಿತ್ರರೇ, ಪಾಕಿಸ್ತಾನದಲ್ಲಿ ಮುಸಲ್ಮಾನರಿಗೆ ನೆಮ್ಮದಿ ಇಲ್ಲ, ಯಾಕಂದ್ರೆ ಅಲ್ಲಿ ಅವರೇ ಬಡ್ದಾಡೋದು. ಯಾವ ಮುಸಲ್ಮಾನರು ಬಾಂಗ್ಲಾದೇಶದಲ್ಲಿ, ಇಲ್ಲಿರೋ ಪ್ರತಿಯೊಬ್ಬ ಹಿಂದೂವು ನೆನಪಿಸ್ಕೊಳ್ಬೇಕು ಇವತ್ತು, ಬಾಂಗ್ಲಾದೇಶದಲ್ಲಿದ್ದ ಹಿಂದುವಿಗೆ ಯಾವ ಪರಿಯ ಅನ್ಯಾಯ ಅತ್ಯಾಚಾರವನ್ನು ಮಾಡಿ ಅವರ ನಡು ರಸ್ತೆಯಲ್ಲಿ ನೇಣಿಗೆ ಹಾಕಲಾಗಿದೆ. ಆದ್ರೆ ಈ ದೇಶದಲ್ಲಿ ಮುಸಲ್ಮಾನರು ನಮ್ಮ ನಡುವೆ ಈ ದಿನ ಮೆರವಣಿಗೆ ತೆಗೆದುಕೊಂಡು ಹೋದ್ರೆ ನಾವು ನೋಡ್ತೀವಿ, ನಮ್ಗೆ ಖುಷಿ ಆದ್ರೆ ಅವ್ರ ಜೊತೆ ನಿಲ್ತೀವಿ, ಅಥವಾ ತುಂಬಾ ಕಿರಿಕಿರಿ ಆದ್ರೆ ಮನೆ ಒಳಗೆ ಹೋಗಿ ಟಿವಿ ಹಾಕೊಂಡು ಸುಮ್ನೆ ನಮ್ಮ ಪಾಡಿಗೆ ನಾವು ನೋಡ್ತಾ ಇರ್ತೀವಿ. ಆದ್ರೆ ನಾವು ಗಣೇಶನ ಮೆರವಣಿಗೆ ತೆಗೆದುಕೊಂಡು ಹೋಗ್ಬೇಕಾಗತ್ತೆ ಅಂತಂದ್ರೆ ಪೊಲೀಸರ ಮುಂದೆ ಲೆಟರ್ ಹಿಡ್ಕೊಂಡು ನಿಂತ್ಕೋಬೇಕಲ್ರಿ. ನಾವು ಗಣೇಶನ ಮೆರವಣಿಗೆ ತೆಗೆದುಕೊಂಡು ಹೋಗ್ಬೇಕಾಗತ್ತೆ ಅಂತಂದ್ರೆ, ನಾವು ಗಣೇಶನ ಮೆರವಣಿಗೆ ತೆಗೆದುಕೊಂಡು ಹೋಗ್ಬೇಕಾಗುತ್ತೆ ಅಂತಂದ್ರೆ BBMP ಅವ್ರ ಪರ್ಮಿಷನ್ ಕೊಡಬೇಕು. ನೀವು ಮಜಾ ಕೇಳಿ, ನೀವು ಗಣೇಶನ ಮೆರವಣಿಗೆ ಹೋಗ್ಬೇಕು ಅಂತ BBMP ಹತ್ರ ಹೋಗಿ ಅವ್ರು ಹೇಳ್ತಾರೆ ಪೊಲೀಸರು ಕೊಟ್ರೆ ಕೊಡ್ತೀವಿ ಅಂತ. ಪೊಲೀಸರನ್ನು ಕೇಳಿ BBMP ಅವ್ರ ಹತ್ರ ತಗೊಳ್ಳಿ, ನಿಮ್ಗೆ ಸಿಗುತ್ತೆ ಅಂತಾರೆ. BBMP ಅವ್ರ ಹತ್ರ ಕೇಳಿ, ನೀವು ಎಲೆಕ್ಟ್ರಿಕಲ್ KEB ಅವ್ರ ಹತ್ರ ಹೋಗಿ ಅವ್ರ ಪರ್ಮಿಷನ್ ಕೊಟ್ರೆ ಕೊಡ್ತೀವಿ. ಪರ್ಮಿಷನ್ಗೋಸ್ಕರ ಅಲೆದಾಡಿ ಅಲೆದಾಡಿ ಗಣೇಶನನ್ನ ಕೂರಿಸಿ ಅವನೊಂದು ಉತ್ಸವ ಮಾಡೋ ವೇಳೆಗೆ ಎಲ್ಲರೂ ಪ್ರಾಣ ಬಿದ್ದೋಗಿರುತ್ತೆ. ಅಷ್ಟಾದ್ರೂ ಈ ನೆಲದಲ್ಲಿ ಪ್ರತಿಯೊಬ್ಬರೂ ಕೂಡ ಗಣೇಶನ ಉತ್ಸವ ಮಾಡ್ಲಿಕ್ಕೆ ತೋರಿತಾರಲ್ಲ, ಆ ಎಲ್ಲ ಸಮಿತಿಗಳಿಗೂ ನಾನು ಹಣೆ ಹಚ್ಚಿ ನಮಸ್ಕಾರ ಮಾಡ್ತೀನಿ. ಯಾಕೆ ಅಂದ್ರೆ ಸಾಹಸ ಮಾಡ್ತಾರೆ. ಇವತ್ ನಾವೆಲ್ಲ ಸೇರ್ಲಿಕ್ಕೆ ಸಾಧ್ಯ ಆಗಿದೆ. ನಾವೆಲ್ಲರೂ ಸೇರೋದು ಆವಾಗ್ಲೇ. ಈ ನಾಡಿನಲ್ಲಿ ಪ್ರತಿ ಬಾರಿಯೂ ಆ ತರ ನಡೆಯುತ್ತೆ. ಆದ್ರೆ ದುರದೃಷ್ಟ, ಹಿಂದೂಗಳನ್ನ ತುಳಿಯುವಂತ ಪ್ರಯತ್ನ ಒಂದೆರಡು ನಡೀತಿಲ್ಲ. ಇದೇ ಕರ್ನಾಟಕದಲ್ಲಿ, ಇದೇ ಬೆಂಗಳೂರಿನಲ್ಲಿ ನಿಮ್ಗೆ ಗೊತ್ತಿರಬೇಕು, ಅನೇಕ ಪೊಲೀಸರು ಇಲ್ಲಿದ್ದಾರೆ. ನಂಗೆ ಆ ಪೊಲೀಸರ ಮೇಲೆ ಗೌರವ ಇದೆ. ಅವ್ರೇನ್ ಮಾಡ್ತಾರೆ ಪಾಪ, ಅವ್ರಿಗೆ ಏನ್ ಆರ್ಡರ್ ಬಂದಿರುತ್ತೋ ಅದನ್ನ ಫಾಲೋ ಮಾಡಬೇಕಷ್ಟೇ. ಆದ್ರೆ ಗೊತ್ತಿರ್ಲಿ, ಇದೇ ಪೊಲೀಸ್ ಸ್ಟೇಷನ್ಗೆ ಡಿಜೆ ಹಳ್ಳಿ ಮತ್ತು ಕೆಜೆ ಹಳ್ಳಿಯಲ್ಲಿ ಬೆಂಕಿ ಹಚ್ಚಿದ್ರು ಉಗ್ರರು, ಬೆಂಕಿ ಹಚ್ಚಿದ್ರು. ಡಿಜೆ ಹಳ್ಳಿಯಲ್ಲಿ ಕಾಂಗ್ರೆಸ್ಸಿನ ಶಾಸಕರ ಮನೆಯನ್ನ ಪುಡಿ ಪುಡಿ ಮಾಡಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಲಾಗಿತ್ತಲ್ಲ, ಅವತ್ತಿದ್ದಂತ ಸರ್ಕಾರ ಏನೂ ಮಾಡ್ಲಿಕ್ಕಾಗ್ಲಿಲ್ಲ. ಅದಾದ ನಂತರ ಕೆಲವರನ್ನು ಹಿಡಿದು ಪರಪ್ಪನ ಅಗ್ರಹಾರಕ್ಕೆ ಕಳಿಸಿದ್ರೆ ಮುಂದೆ ಒಂದು ಹೊಸ ಸರ್ಕಾರ ಬರುತ್ತೆ. ಅದರ ಗೃಹ ಸಚಿವರು ಪರಪ್ಪನ ಅಗ್ರಹಾರದ ಮುಖ್ಯಸ್ಥರಿಗೆ ಪತ್ರ ಬರೆದು ಹೇಳ್ತಾರೆ. ಏನಂತ ಪತ್ರ ಬರೀತಾರೆ ಗೊತ್ತಾ? ಯಾರನ್ನ ಒಳಗಾಕಿದ್ದೀರೋ, ಒಳಗಾಕಿರೋರು ಅನೇಕರು ಅಮಾಯಕರಿದ್ದಾರೆ, ಬಿ ರಿಪೋರ್ಟ್ ಹಾಕಿ ಅವ್ರನ್ನ ಬಿಡಿ ಅಂತ. ಯಾರು ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಿದ್ರು ಅವರಿಗೆ ಬಿ ರಿಪೋರ್ಟ್ ಹಾಕಿ ಬಿಡಿ ಅಂತ.
ಮಿತ್ರರೇ, ಹಿಂದೂ ರಾಷ್ಟ್ರವಾಗಿರೋದ್ರಿಂದ ನಾನಿಲ್ಲಿರುವ ಎಲ್ಲ ಪೊಲೀಸರಿಗೂ ಒಂದು ಕಿವಿ ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇದು ನಾವು ಹಿಂದೂಗಳಾಗಿರೋದ್ರಿಂದ ನಿಮ್ಮ ಮೇಲೆ ರೆಸ್ಪೆಕ್ಟ್ ನಿಂದ ನೀವು ಹೇಳಿರೋ ಎಲ್ಲ ರೂಲನ್ನು ಫಾಲೋ ಮಾಡಿದ್ದೀವಿ. ನೀವು ನಮಗೆ ಹೇಳಿದ್ರಿ ಡಿಜೆ ಬೇಡ ಅಂತ, ಡಿಜೆ ಹಾಕ್ಲಿಲ್ಲ ರೀ. ನಾವು ಡಿಜೆ ಹಾಕೊಳ್ಳಲ್ಲ, ಡಿಜೆ ಹಾಕದೆ ಹೋಗ್ತೀವಿ. ಆದ್ರೆ ನಮ್ಗೆ ಗೊತ್ತಿದೆ, ಆ ಡಿಜೆ ಏನ್ ಸೌಂಡ್ ಮಾಡುತ್ತೋ ಅದಕ್ಕಿಂತ 1000 ಪಟ್ಟು ಸೌಂಡ್ ಅನ್ನ ಹಿಂದುವಿನ ಎದೆ ಹೊರಡಿಸಬಲ್ಲದು. ಡಿಜೆಗಿಂತ 1000 ಪಟ್ಟು ಸೌಂಡ್ ಅನ್ನ, ಡಿಜೆಗಿಂತ 1000 ಪಟ್ಟು ಉತ್ಸಾಹವನ್ನ ಹಿಂದೂ ತನ್ನ ಎದೆಯಿಂದ ಕೊಡಬಲ್ಲ. ಎಲ್ಲಿ ಕೊಡಿ ನೋಡೋಣ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಮಿತ್ರ, ಯಾವತ್ಯಾವತ್ತು ಗಣೇಶನನ್ನ ಇವತ್ ಯಾರು ವಾಪಸ್ ಹೋಗ್ಲಿಕ್ಕಿಲ್ಲ. ಇಲ್ಲಿಂದಂತೂ ಬಹಳ ಅದ್ಭುತವಾದ ಯೋಜನೆ. ನಾನು ಬಂದಾಗ್ಲಿಂದ ಕೇಳಿದೆ, ಎಷ್ಟು ವರ್ಷದಿಂದ, ಕಳೆದ 13 ವರ್ಷದಿಂದ ಎಲ್ಲ ಗಣೇಶನನ್ನ ಒಂದು ಕಡೆ ಕರ್ಕೊಂಡು ಬಂದು ಒಂದೇ ಸಲ ವಿಸರ್ಜನೆ ಮಾಡೋದು ಇಡೀ ದೇಶದಲ್ಲಿ ಹೀಗಾಗ್ಬೇಕು. ಎಲ್ಲ ಗಣೇಶನನ್ನ ಒಂದೇ ದಿನ ಬಿಡಬೇಕು. ಹಿಂದೂಗಳು ಅಂದ್ರೆ ಜಾತಿ ಜಾತಿಯಲ್ಲಿ ವಿಭಜನೆಯಾಗಿದ್ದಾರೆ ಅಂತ ಊರು ತುಂಬಾ ಹೇಳ್ಕೊಂಡು ತಿರುಗಾಡ್ತಾರೆ. ಆದ್ರೆ ಇವತ್ತು ವಿಜಯನಗರದಲ್ಲಿ ಒಂದು ಜಾತಿ ಅಲ್ಲ, ಎಲ್ಲ ಜಾತಿಗಳು ಒಟ್ಟಾಗಿ ಇಲ್ಲಿ ಯಾರು ಸೇರಿದ್ದಾರೆ ಅಂತ ಕೇಳಿ. ಇಲ್ಲಿ ಯಾರು ಸೇರಿದ್ದಾರೆ ಅಂದ್ರೆ ಯಾವುದೋ ಒಂದು ಜಾತಿಯವರು ಸೇರ್ಲಿಲ್ಲ, ಇಡೀ ಹಿಂದೂ ಸಮಾಜ ಒಟ್ಟಾಗಿ ಗಣಪತಿ ಬಪ್ಪ, ಗಣಪತಿ ಬಪ್ಪ. ಆದ್ರೆ ಎಚ್ಚರಿಕೆ ಇರಲಿ ಮಿತ್ರರೇ, ಈ ಭಾರತವನ್ನ, ಈ ರಾಷ್ಟ್ರವನ್ನ ಒಡಿಬೇಕು ಎನ್ನುವಂತ ದೊಡ್ಡ ಪ್ರಯತ್ನ ಶುರುವಾಗಿದೆ. ಬಾಂಗ್ಲಾದೇಶದಲ್ಲಿ ಅಲ್ಲಿನ ಪ್ರಧಾನಿಯನ್ನ ಬದಲಾಯಿಸಿದ ನಂತರ ಯಾರ್ಯಾರು ಬಾಂಗ್ಲಾದೇಶದಲ್ಲಿ ಬದಲಾವಣೆಗೆ ಪ್ರಯತ್ನ ಪಟ್ಟರೋ ಅವರಿಗೆ ಅನ್ನಿಸಿದೆ, ಭಾರತದಲ್ಲೂ ನರೇಂದ್ರ ಮೋದಿ ಅವರ ವಿರುದ್ಧ ಹೀಗೆ ಒಂದು ಷಡ್ಯಂತ್ರ ಮಾಡಿ ಅವರನ್ನ ಪಕ್ಕಕ್ಕೆ ತಳ್ಳಬಹುದು ಅಂತ. ಯಾವ ತರದ ಷಡ್ಯಂತ್ರ ನಡೀತಾ ಇದೆ ನಿಮ್ಗೆ ಆಶ್ಚರ್ಯ ಆಗುತ್ತೆ ನಾನು ಹೇಳಿದ್ರೆ. ಕಳೆದ ಒಂದು ತಿಂಗಳಲ್ಲಿ ಈ ದೇಶದ ರೈಲ್ವೆ ಇಲಾಖೆಯ ಮೇಲೆ ಹೇಗೆ ಅಟ್ಯಾಕ್ ನಡೆದಿದೆ ಅಂತಂದ್ರೆ, ಕನಿಷ್ಠ ಪಕ್ಷ 12ರಿಂದ 15 ಕಡೆ ಈ ರೈಲ್ವೆ ಹಳಿಗಳ ಮೇಲೆ 70 ಕೆಜಿಯ ಸೈಜುಗಳನ್ನ ನೀಡೋ ಪ್ರಯತ್ನ ಮಾಡಲಾಗಿದೆ. ರೈಲ್ವೆ ಇಲಾಖೆಯ ರೈಲ್ವೆ ಟ್ರೈನ್ಗಳನ್ನ ಆ ಬ್ಲಾಸ್ಟ್ ಮಾಡುವಂತ ಪ್ರಯತ್ನ ಮಾಡಲಾಗಿದೆ. ಮೊನ್ನೆ ಮಧ್ಯಪ್ರದೇಶದಲ್ಲಿ ಇದರ ಪ್ರಯತ್ನ ಮಾಡ್ತಿದ್ದ ಒಬ್ಬ ವ್ಯಕ್ತಿಯನ್ನ ಹಿಡಿಯಲಾಗಿದೆ. ಅವನ ಹೆಸರು ಶಬ್ಬೀರ್ ಅಂತ ಹೆಸರು. ಅವನ್ ರೈಲ್ವೆ ಇಲಾಖೆಯಲ್ಲೇ ಕೆಲಸ ಮಾಡ್ತಾ ಇದ್ದವನು, ಅವನನ್ನ ಅರೆಸ್ಟ್ ಮಾಡಲಾಗಿದೆ. ಅವನ ಜೊತೆಗೆ ಇಬ್ಬರನ್ನ ಸುಮಾರು 15 ಕಡೆಗಳಲ್ಲಿ ಈ ದೇಶದ ರೈಲ್ವೆ ಹಳಿಗಳನ್ನು ಉಡಾಯಿಸುವಂತ ಪ್ರಯತ್ನ ಮಾಡ್ಲಾಯ್ತಲ್ಲ. ಯಾಕೆ ಮಾಡ್ತಿದ್ದಾರೆ? ಆತ ಇಂಗ್ಲೆಂಡಿಗೆ ಹೋಗ್ತಾನೆ. ಹೋದವನು ಅಲ್ಲಿನ ಯೂನಿವರ್ಸಿಟಿಗಳಲ್ಲಿ ಭಾಷಣ ಮಾಡ್ತಾ ಏನ್ ಹೇಳ್ತಾನೆ ಗೊತ್ತಾ? ಭಾರತದಲ್ಲಿ ಪ್ರಜಾಪ್ರಭುತ್ವ ಸತ್ತೋಗಿದೆ, ಈ ಪ್ರಜಾಪ್ರಭುತ್ವವನ್ನು ಉಳಿಸ್ಲಿಕ್ಕೆ ನೀವೆಲ್ಲ ಭಾರತಕ್ಕೆ ಬನ್ನಿ ಅಂತಾನೆ.
ಮಿತ್ರ, ಈ ದೇಶದ ಒಬ್ಬ ನಾಯಕ ವಿದೇಶಕ್ಕೆ ನಿಂತ್ಕೊಂಡು ಅಲ್ಲಿನ ಜನರ ಮೂಲಕ ಈ ದೇಶವನ್ನು ತುಂಡರಿಸುವ ಉಪಾಯಗಳನ್ನ ಮಾಡ್ತಾ ಇದ್ದಾರೆ ಅಂತಂದ್ರೆ ಹಿಂದೂ ಹಿಂದೆಂದಿಗಿಂತಲೂ ಎಚ್ಚರವಾಗಿರಬೇಕು. ಮಿತ್ರೆ, ದೇಶ ಒಡೆದರೆ ಕೆಲವು ಜನ ತಮಗೆ ಪ್ರತ್ಯೇಕ ದೇಶ ಬೇಕು ಅಂತ ಹೋಗ್ತಾರೆ. ಆದ್ರೆ ನಾನು ನೀವು ವಿಜಯನಗರ ಬಿಟ್ಟು ಎಲ್ರಿ ಹೋಗೋಣ? ವಿಜಯನಗರ ನಂದು, ವಿಜಯನಗರ ನಮ್ಮಪ್ಪಂದು, ವಿಜಯನಗರ ನನ್ನ ತಾತಂದು, ವಿಜಯನಗರ ನಮ್ಮದ್ದು, ವಿಜಯನಗರ ನಮ್ಮದ್ದು ಅಂತ ಹೇಳುವಂತ ಅದನ್ನು ಬಿಟ್ರೆ ನಮ್ಗಿಲ್ಲೇ ಹೋಗ್ಲಿಕ್ಕೆ ಜಾಗ ಇದೆ. ಹೀಗಾಗಿ ಅಕಸ್ಮಾತ್ ಸ್ವಲ್ಪ ಎಡವಟ್ಟು ಮಾಡಿಕೊಂಡ್ರು ಕೂಡ ಇವರು ಏನು ಬೇಕಿದ್ರು ಮಾಡಬಲ್ಲರು. ಹೀಗಾಗಿ ಎಚ್ಚರಿಕೆಯಿಂದ ಇರಬೇಕಾಗಿರುವಂತ ಸಮಯ ಇದು. ಈ ಎಚ್ಚರಿಕೆಯನ್ನ ಚೆನ್ನಾಗಿ ಕಾಪಾಡ್ಕೊಳ್ಬೇಕು. ಹೀಗಾಗಿ ಈ ಗಣೇಶೋತ್ಸವ ನಮಗೆ ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಂತೂ ಎಚ್ಚರಿಕೆಯ ಕರಗಂಟೆ. ಬರೀ ಬೆಂಗಳೂರಲ್ಲಿ ಮಾತ್ರ ಅಲ್ಲ, ನಾನು ಕರ್ನಾಟಕದ ಒಂದು ಸಂಗತಿ ನಿಮ್ಗೆ ಹೇಳಬೇಕು. ಹಿಂದ್ ಯಾವತ್ತೂ ಇಲ್ಲದಂತೆ ಕರ್ನಾಟಕದಲ್ಲಿ ಗಣೇಶೋತ್ಸವದ ಮೆರವಣಿಗೆ ಮೇಲೆ ಕಲ್ಲೆಸೆಯಲಾಗಿದೆ. ಅಕಸ್ಮಾತ್ ಯಾವ್ದಾದ್ರೂ ಒಂದು ಕಟ್ಟಡ ಮುಂದೆ, ವಿವಾದಿತ ಕಟ್ಟಡದ ಮುಂದೆ ಹೋದ ತಕ್ಷಣ ಕಟ್ಟಡದ ಮೇಲಿಂದ ಕಲ್ಲೆಸೆಯಲಾಗುತ್ತೆ. ಯಾರು ಕಲ್ಲಿಟ್ಟಿರ್ತಾರಲ್ಲಿ? ಯಾರು ಆ ಕಲ್ಲನ್ನ ಇಟ್ಕೊಂಡು ಕಾಯ್ಕೊಂಡು ಕೂತಿರ್ತಾರೆ? ಆ ಕಲ್ಲನ್ನ ಎಸೆಯೋದಕ್ಕೆ ಪ್ರಯತ್ನ ಮಾಡಿದಾಗ ಪೊಲೀಸರು ಕೂಡ ಏನು ಕೈಲಾಗದೆ ಏನೂ ಮಾಡ್ಲಿಕ್ಕಾಗದೆ ಓಡೋಗೋ ಪ್ರಯತ್ನ ಆಗುತ್ತೆ. ಯಾಕೆ ಹಿಂಗೆ? ಮೊನ್ನೆ ಒಬ್ಬ ಸಂತರು ಮಹಾರಾಷ್ಟ್ರದಲ್ಲಿ ಒಂದು ಮಾತನ್ನ ಹೇಳಿದ್ರು ಅನ್ನೋ ಕಾರಣಕ್ಕೋಸ್ಕರ, ಯಾವ ಮಾತನ್ನ ನೂಪುರ್ ಶರ್ಮಾ ಟಿವಿ ಡಿಬೇಟ್ ನಲ್ಲಿ ಹೇಳಿದ್ರು, ಅದನ್ನ ಸಂತರು ಹೇಳಿದ್ರು ಅನ್ನೋ ಕಾರಣಕ್ಕೋಸ್ಕರ ಮಹಾರಾಷ್ಟ್ರದಲ್ಲಿ ಏನಾಗಿದೆ ಗೊತ್ತಾ? 25-30 ಸಾವಿರ ಜನ ಸರ್ ತನ್ಸೆ ಜುದಾ ಘೋಷಣೆ ಕೂಗ್ಕೊಂಡು ಬೀದಿಗೆ ಬಂದಿದ್ದಾರೆ. 25-30 ಸಾವಿರ ಜನ ಅವರನ್ನು ತಡಿಲಿಕ್ಕೆ ಅಂತ 2,000 ರಿಂದ 3 ಸಾವಿರ ಜನ ಪೊಲೀಸರು. ಎಲ್ರಿ ಸಾಕಾಗುತ್ತೆ? ಮಿತ್ರೇ, ಈ ದೇಶ ಇವತ್ತು ಬದಲಾವಣೆಯ ಹೊಸ್ತಿಲಿಗೆ ಬಂದಿದೆ. ಇದು ಎರಡನೇ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಎಲ್ಲರೂ ಹೇಳ್ತಿರೋದು ಸುಮ್ಮನೆ ಅಲ್ಲ. ಯಾಕೆ ಎರಡನೇ ಸ್ವಾತಂತ್ರ್ಯ ಸಂಗ್ರಾಮ ಅಂದ್ರೆ, ಇಡೀ ಜಗತ್ತಿನ ಅನೇಕ ರಾಷ್ಟ್ರಗಳು ಈ ದೇಶವನ್ನು ಚೂರು ಮಾಡಬೇಕು ಅಂತ ನಿಂತಿರುವಾಗ ಇವತ್ತು ನಾವು ಬಲವಾಗಿ ನಿಲ್ಲಬೇಕಾಗಿದೆ. ಇಲ್ಲಿರೋ ಮುಸಲ್ಮಾನರು ತಿಳ್ಕೊಳ್ಬೇಕಾಗಿರೋ ಒಂದು ಸಂಗತಿ ಇದೆ. ಇವತ್ತು ಜಗತ್ತಿನಲ್ಲಿ ಮುಸಲ್ಮಾನರ ಕುರಿತಂತೆ ಏನ್ ಮಾತನಾಡ್ತಾರೆ ಗೊತ್ತಾ? ಇಂಗ್ಲೆಂಡ್ ನಲ್ಲಿ ನಿರಾಶ್ರಿತರಾಗಿ ಬಂದಿರುವ ಮುಸಲ್ಮಾನರನ್ನ ವಾಪಸ್ ಓಡಿಸಿ ಅಂತಿದ್ದಾರೆ. ಅಮೆರಿಕಾದಲ್ಲಿ ನಿರಾಶ್ರಿತರಾಗಿ ಬಂದಿರುವ ಮುಸಲ್ಮಾನರನ್ನ ವಾಪಸ್ ಓಡಿಸಿ ಅಂತಿದ್ದಾರೆ. ಅವರು ಸಿರಿಯಾದಿಂದ ಬರ್ತಾರೆ, ಲಿಬಿಯಾದಿಂದ ಬರ್ತಾರೆ, ಬೇರೆ ಬೇರೆ ಭಾಗಗಳಿಂದ ಓಡಿ ಅಮೆರಿಕಕ್ಕೆ ಬರ್ತಾರೆ. ಪಕ್ಕದಲ್ಲಿರುವ ಮುಸಲ್ಮಾನ್ ರಾಷ್ಟ್ರಗಳು ಅವರನ್ನು ತೆಗೆದುಕೊಳ್ಳಲ್ಲ. ಯಾಕೆ ಅಂದ್ರೆ ಇವರನ್ನು ತಗೊಂಡ್ರೆ ಅಪಾಯ ಜಾಸ್ತಿ ಅಂತ ಮುಸಲ್ಮಾನ್ ರಾಷ್ಟ್ರಗಳಿಗೆ ಗೊತ್ತಾಗಿದೆ. ಇಸ್ರೇಲ್ ಅನ್ನೋ ಒಂದು ರಾಷ್ಟ್ರ ನಿನ್ನೆ ಏನ್ ಮಾಡಿದೆ ಅಂತ ಕೇಳಿದ್ರೆ ನೀವು ಆಶ್ಚರ್ಯಚಕಿತರಾಗ್ತೀರಾ. ಹಿಜ್ಬುಲ್ಲಾದ ನಾಯಕನನ್ನ ಅವನು ಮನೆ ಮೇಲೆ ಅಟ್ಯಾಕ್ ಮಾಡಿ ಅವನನ್ನು ಕೊಂದು ಬಿಸಾಡಲಾಗಿದೆ. ಇದು ಇಸ್ರೇಲ್ ಮಾಡಿರೋ ಕೆಲಸ.
ಇಸ್ರೇಲ್ನವ್ರು ಏನ್ ಮಾಡಿದ್ದಾರೆ ಗೊತ್ತಾ? ಹಿಜ್ಬುಲ್ಲಾದ ಲೀಡರ್ಗಳು ಅವ್ರು ಏನ್ ಪೇಜರ್ ಬಳಸ್ತಿದ್ರು, ಆ ಪೇಜರ್ ಒಳಗೆ ಎಕ್ಸ್ಪ್ಲೋಸಿವ್ಸ್ ಗಳನ್ನ ಇಟ್ಟು ಅವ್ರು ಕಳಿಸಿರೋ ಮೆಸೇಜ್ ನಿಂದ ಪೇಜರ್ ಬ್ಲಾಸ್ಟ್ ಆಗುವಂತೆ ಮಾಡಿ 200ಕ್ಕೂ ಹೆಚ್ಚು ಹಿಜ್ಬುಲ್ಲಾದ ಲೀಡರ್ಗಳಿಗೆ ಒಂದೋ ಅವ್ರ ಸೊಂಟದ ಕೆಳಗೆ ಕೆಲಸ ಮಾಡಬಾರ್ದು, ಇಲ್ಲ ಎದುರುಗಡೆ ಇಟ್ಕೊಂಡ್ರೆ ಕಣ್ ಕೆಲಸ ಮಾಡಬಾರ್ದು, ಹಾಗೆ ಮಾಡಿಟ್ಟು ಹಿಜ್ಬುಲ್ಲಾದ ಲೀಡರ್ಶಿಪ್ ಅನ್ನು ಮುಗಿಸೇ ಬಿಟ್ಟಿದ್ದಾರಲ್ಲ. ಇವತ್ತು ಜಗತ್ತಿನಾದ್ಯಂತ ಈ ಆಕ್ರೋಶ ವ್ಯಕ್ತವಾಗಿರುವಾಗ ಮುಸಲ್ಮಾನರಿಗೆ ಯಾವ್ದಾದ್ರೂ ಒಂದು ನೆಲೆ ತುಂಬಾ ಶಾಂತಿಯುತವಾಗಿರಬಹುದಾಗಿದ್ದಿದೆ ಅಂತಂದ್ರೆ ಅದು ಭಾರತದ ನೆಲೆ ಅನ್ನೋದನ್ನ ಇವತ್ತು ನಾವು ಹೇಳ್ಕೊಡ್ಬೇಕಾಗಿದೆ. ಇವತ್ತು ಮುಸಲ್ಮಾನರು ಅದನ್ನ ಅರ್ಥಕೊಳ್ಳಬೇಕಾಗಿದೆ. ಅಕಸ್ಮಾತ್ ಭಾರತದ ಹಿಂದೂಗಳೊಂದಿಗೂ ಅವ್ರೇನಾದ್ರೂ ಜಗಳಕ್ಕೆ ಬಿದ್ರೆ ಅವ್ರಿಗೆ ಜಗತ್ನಲ್ಲಿ ನೆಲೆ ಕೊಡಬಲ್ಲವರು ಯಾರೂ ಇಲ್ಲ ಅನ್ನೋದು ಇವತ್ತು ಅವ್ರಿಗೆ ಗೊತ್ತಾಗಬೇಕಾಗಿದೆ. ಆದ್ರೆ ನೆನಪಿರ್ಲಿ, ಈ ಹೋರಾಟದಲ್ಲಿ ಒಂದು ಹೆಜ್ಜೆ ಹಿಂದಿಟ್ರೂ ಕೂಡ ನಾವು ಎಲ್ಲವನ್ನೂ ಕಳ್ಕೊಳ್ತೀವಿ. ನಮಗೆ ಇನ್ನೇನು ಉಳ್ದೇ ಇಲ್ಲ ಕಳ್ಕೊಳ್ಳಿಕ್ಕೆ. ಈ ದೇಶವನ್ನ ನಿರಂತರವಾಗಿ ತುಂಡು ಮಾಡ್ಕೊಂಡು ಬಂದಿದ್ದೀವಿ. ಈಗ ಮತ್ತೆ ತುಂಡಾಗುವಂತ ಹೊಸ್ತಿಲಲ್ಲಿರುವಾಗ ಹಿಂದೆಂದಿಗಿಂತಲೂ ಜೊತೆಯಾಗಿರ್ಬೇಕಾದಂತ ಅಗತ್ಯ ಇದೆ. ನಂಗೆ.